ಈ ಅತ್ಯಾಚಾರಿಗಳನ್ನ ರಕ್ಷಣೆ ಮಾಡುವಂತ ಸಂಚು ಏನಿದೆಯಲ್ಲ, ಅದು ಬಹಿರಂಗ ಆಗಬೇಕು. ಅದರಲ್ಲಿ ಎಲ್ಲರೂ ಇದ್ದಾರೆ. ಪ್ರಮುಖವಾಗಿ ರಾಜಕಾರಣಿಗಳು. ವಿಧಾನಸಭೆ ಅಧಿವೇಶನದಲ್ಲಿನೇ ಆರ್ ಅಶೋಕ್ ಅವರು ಹೇಳ್ತಾರೆ, ಓ ಇದು ಏನು ಬುರುಡೆ ಗ್ಯಾಂಗು, ಬುರುಡೆ ಗ್ಯಾಂಗು. ನಮ್ಮ ಹಿರಿಯರು, ಆ ಪಾಪ ನೊಂದಂತಹ ಆತ್ಮಗಳು ಕೊಟ್ಟಂತಹ ಸಂದೇಶ, ಒಂದೇ ದಿನದಲ್ಲಿ 8 ಅವಶೇಷಗಳು, 8 ಬೇರೆ ಬೇರೆ ದೇಹದ ಅವಶೇಷಗಳು, 8 8. ವಿರೋಧ ಪಕ್ಷದ ನಾಯಕರಾದಂತಹ ಆರ್ ಅಶೋಕ್ ಅವರು ಏನು ಸುಳ್ಳು ಹೇಳ್ತಾರೆ ಅಂತ ಹೇಳಿದ್ರೆ, ಅದೇ ಸಂಚು ಸಂಚು. ಇದರಲ್ಲಿ ಅತ್ಯಾಚಾರಿಗಳನ್ನ ಉಳಿಸಿಕೊಳ್ಳುವಂತ ಸಂಚು ಯಾವುದು? ಯಾಕಂದ್ರೆ ಇಲ್ಲಿ ಆರೋಪ ಇದ್ದಿದ್ದು ಆ ಮಗು ಮೇಲೆ ಇಷ್ಟೇ ಅಲ್ಲ, ಮಗುವಿನ ಅಣ್ಣನ ಮೇಲೇನೂ ಇದೆ, ಆ ಮಗುವಿನ ಅಪ್ಪನ ಮೇಲೇನೂ ಇದೆ, ಅವರ ದೊಡ್ಡಪ್ಪ ಏನು ಬಡ್ಡಿ ಪೂಜ್ಯರು ಅಂತ ಖ್ಯಾತಿ ಎತ್ತಿದ್ದಾರೆ ಅವ್ರ ಮೇಲೂ ಇದೆ. ಎಲ್ಲರೂ ಸೇರೆ ಸೌಜನ್ಯಾಳ ಅತ್ಯಾಚಾರದಲ್ಲಿ ಅವರೆಲ್ಲರೂ ಕೂಡ ಒಂದಿಲ್ಲ ಒಂದು ರೀತಿಯಲ್ಲಿ ಭಾಗಿಯಾಗಿದ್ದಾರೆ. 4 ಜನ ಯೂಟ್ಯೂಬರ್ನ ಕೊಂದು ಹಾಕ್ಬೇಕಂತೆ, ಇದು ಗೊತ್ತಿರುವುದೇ ನಮಗೆ. ಅದನ್ನ ಅವನು ರಿವೀಲ್ ಮಾಡಿದಾನೆ, ಇದು ನಮಗೆಲ್ಲ ಗೊತ್ತಿದೆ. ಅಲ್ಲಿ ಗಲಾಟೆ ಮಾಡಬೇಕು, ಹೊಡೆದಾಟ ಆಗಬೇಕು, ನಮ್ಮನ್ನು ಪ್ರವೋಕ್ ಮಾಡಬೇಕು, ನಾವು ಒಂದು ಮಹೇಶ್ ಶೆಟ್ಟರು ಹುಡುಗರು ಕೂಡ ಹೊಡಿಬೇಕು, ರಕ್ತಪಾತ ಆಗಬೇಕು, SIT ನಿಲ್ಬೇಕು. ಇದು ಒಳಸಂಚು, ಇದರ ತನಿಖೆ ಆಗಬೇಕು, ಆಗಲೇಬೇಕು. ಕಳೆದ ಒಂದು 15 ದಿನದಿಂದ ಗಿರೀಶ್ ಮಟ್ಟಣ್ಣವರ ಅರೆಸ್ಟ್, ವಿಠಲ್ ಗೌಡರ ಅರೆಸ್ಟ್ ಸುದ್ದಿ ಕೇಳಿ ಕೇಳಿ ಆನಂತರ ಈ ಸುದ್ದಿ ಬರಬೇಕಾದ್ರೆ ಎಷ್ಟೋ ಸರಿ ನಾನು ಬೆಳಗ್ಗೆ SIT ಆಫೀಸಿಗೆ ಹೋಗ್ಬೇಕಾದ್ರೆ ನಮ್ಮ ಜೊತೆಗಿರೋರು ವಿಡಿಯೋ ಆನ್ ಮಾಡಿದ್ರೆ, ಯೂಟ್ಯೂಬು news ಆನ್ ಮಾಡಿದ್ರೆ ಗಿರೀಶ್ ಮಟ್ಟಣ್ಣವರ ಅರೆಸ್ಟ್ ಅಂತ ಬರ್ತಾ ಇತ್ತು. ರಾತ್ರಿ ಒಂದೊಂದ್ಸರಿ 10:30 11 ಗಂಟೆಗೆ ಬರ್ತಾ ಇದ್ವಿ. 12 ಗಂಟೆ 2 ಗಂಟೆಗೂ ಕೂಡ SIT ಕಚೇರಿ ಹತ್ರ ವಾಪಸ್ ಬಂದಿದ್ದುಂಟು. ಅವಾಗಲೂ ಕೂಡ ಗಿರೀಶ್ ಮಟ್ಟಣ್ಣವರು ಯಾವ ಸಂದರ್ಭದಲ್ಲಿಯೂ ಅರೆಸ್ಟು, ವಿಠಲ್ ಗೌಡರು ಯಾವ ಸಂದರ್ಭದಲ್ಲಿಯೂ ಬಂಧನ. ಸೊ ಹಿಂಗಾಗಿ ನಾನಿಲ್ಲಿ ಕುತ್ಕೊಂಡಿದ್ದು ಜೈಲು ಅಲ್ಲ ಅಂತ ನಾನು ಅನ್ಕೊಂಡಿದ್ದೀನಿ. ಬೇಕಾದ್ರೆ ನೀವೇ ಅದನ್ನ ನೋಡಿಕೊಂಡು ಕನ್ಫರ್ಮ್ ಮಾಡ್ಕೊಳ್ಳಿ. ಅಂದ್ರೆ ಇವತ್ತು ನಾವು ಬದುಕ್ತಾ ಇರೋದು ಸುಳ್ಳು ಸುದ್ದಿಗಳ ನಡುವೆ ಈ ಹೋರಾಟ ನಡೆದಿದೆ. ಈ ಹೋರಾಟ ಮಾಡ್ತಾ ಇರೋದು ಅತ್ಯಾಚಾರಿಗಳ ಬಂಧನ ಆಗಬೇಕು, ಶಿಕ್ಷೆ ಆಗಬೇಕು, ಕಠಿಣ ಶಿಕ್ಷೆ ಆಗಬೇಕು. ಆದರೆ ಈ ಹೋರಾಟ ಸುಳ್ಳು ಸುದ್ದಿಗಳ ನಡುವೆ ಅದನ್ನು ಭೇದಿಸಿ ಹೋಗುವಂತಹ ಪರಿಸ್ಥಿತಿ ನಮಗೆ ಬಂದಿದೆ. ಇರಲಿ, ಇವತ್ತು ಇದು ಏನೋ ಈ ದಿನ ಇದೆ, ಪಿತೃಪಕ್ಷದ ದಿನ ಇದು. ಅಂದ್ರೆ ಆ ಮಾಸ ಇದು ಪಿತೃಪಕ್ಷ ಅಂತ ಕರೀತಾರೆ. ನಾವೆಲ್ಲರೂ ಕೂಡ ನಮ್ಮ ನಮ್ಮ ಊರಲ್ಲಿ ಹಿರಿಯರಿಗೆ ಎಡೆ ಇಡ್ತೀವಿ, ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಪ್ರಾರ್ಥನೆ ಮಾಡ್ಕೊಳ್ತೀವಿ. ಆ ಒಂದು ಪಕ್ಷದ ದಿನ.
ಈ ವಿಷಯವನ್ನ ಪ್ರಾರಂಭದಲ್ಲಿ ನಾನು ಯಾಕೆ ಹೇಳ್ತಾ ಇದ್ದೀನಿ ಅನ್ನೋದು ನಿಮ್ಗೆ ಗೊತ್ತಾಗುತ್ತೆ, ಅದರ ಪ್ರಾಮುಖ್ಯತೆ ನಿಮ್ಗೆ ಗೊತ್ತಾಗುತ್ತೆ. ಬಂಗ್ಲೆಗುಡ್ಡೆ ಬಗ್ಗೆ ಜಾಸ್ತಿ ಚರ್ಚೆ ನಡೀತಾ ಇದೆಯಲ್ಲ, ಹಿಂಗಾಗಿ ನಿಮ್ಗೆ ಗೊತ್ತಾಗುತ್ತೆ. ಇಷ್ಟು ದಿನ ಷಡ್ಯಂತ್ರ ಷಡ್ಯಂತ್ರ ಷಡ್ಯಂತ್ರ, ಸಂಚು ಸಂಚು ರೂಪಿಸ್ತಾ ಇದ್ದಾರೆ. ಅದು ಯಾರ ವಿರುದ್ಧ ಸಂಚು? ದೇವಸ್ಥಾನದ ವಿರುದ್ಧ ಸಂಚಂತೆ. ಪ್ರಭಾವಿಗಳ, ಯಾರು ತಮ್ಮನ್ನು ತಾವು ನಡೆದಾಡುವ ದೇವರು, ಮಾತನಾಡುವ ಮಂಜುನಾಥ ಅಂತ ತಾವೇ ಒಂದು ಬಿರುದನ್ನ ಪಡೆದುಕೊಂಡಿದ್ದಾರೆ, ಅವ್ರ ವಿರುದ್ಧ ನಾವು ಸಂಚು ಅಂತೆ. ಅದ್ರ ಬಗ್ಗೆ ನೋಡಿ, ಈಗ ನಮ್ಮ ತನಿಖೆ ಏನೇನು ನಡೀತಾ ಇದೆ, ಇನ್ನೂ ಮುಗುದಿಲ್ಲ, ವಿಚಾರಣೆ ಪೂರ್ತಿಯಾಗಿ ಮುಗುದಿಲ್ಲ. ಆದರೂ ಕೂಡ ಈ ಸಂಚು ಅನ್ನೋದೇನಿದೆ, ಷಡ್ಯಂತ್ರ ಅನ್ನೋದೇನಿದೆ, ಅದು ಆ ಅಸ್ತ್ರ, ಆ ಪ್ರಭಾವಿಗಳ ಅಸ್ತ್ರ ಇವತ್ತು ನಿನ್ನೆ ಹುಟ್ಕೊಂಡಿದ್ದಂತಲ್ಲ ಆ ಅಸ್ತ್ರ. ಅವರು ಬಳಕೆ ಮಾಡ್ತಾ ಇರೋದು ಈ ಹೂತಿಟ್ಟ ಶವಗಳ ಪ್ರಕರಣ, ಧರ್ಮಸ್ಥಳ ಹೂತಿಟ್ಟ ಶವಗಳ ಪ್ರಕರಣ ಅಥವಾ ಧರ್ಮಸ್ಥಳ ಹೂತಿಟ್ಟ ಪ್ರಕರಣಗಳಲ್ಲಿ ಮಾತ್ರ ಈ ಅಸ್ತ್ರ ಬಳಕೆ ಆಗ್ತಾ ಇಲ್ಲ. ಈ ಅಸ್ತ್ರ ಏನಿದೆ, ಈ ಷಡ್ಯಂತ್ರ ಅನ್ನುವ ಅಸ್ತ್ರ, ಈ ದೇವಸ್ಥಾನದ ವಿರುದ್ಧ ಸಂಚು ಅನ್ನುವ ಅಸ್ತ್ರ, ಸೌಜನ್ಯ ಹೋರಾಟ ಪ್ರಾರಂಭ ಆದಾಗಲೂ ಕೂಡ ಅದನ್ನ ಅವಾಗಷ್ಟೇ ಅಂದಿಲ್ಲ ಅದನ್ನ. ಅದಕ್ಕಿಂತ ಮುಂಚೆ ಪದ್ಮಲತಾ ಪ್ರಕರಣ, ಅದಕ್ಕಿಂತ ಮುಂಚೆ ವೇದವಲ್ಲಿ ಪ್ರಕರಣದ ಹೋರಾಟ ಇದ್ದಾಗ, ಆ ನಂತರ ಕಳೆದ 2 ವರ್ಷದಿಂದ ನಿರಂತರವಾಗಿ ನಾವು ಸೌಜನ್ಯ ಹೋರಾಟಗಾರರು ಅಕ್ರಮ ಮೀಟರ್ ಬಡ್ಡಿ ದಂಧೆ ವಿರುದ್ಧ ಹೋರಾಟ ಮಾಡಬೇಕಾದ್ರೂ ಕೂಡ ಇದೇ ಷಡ್ಯಂತ್ರ, ಷಡ್ಯಂತ್ರ, ಒಳಸಂಚು, ದೇವಸ್ಥಾನಕ್ಕೆ ಅಪಮಾನ ಬಳಸ್ತಾನೇ ಬಂದ್ರು. ಅದಕ್ಕೆ ಅನೇಕ ಸಭೆಗಳಲ್ಲಿ ನಾವೇ ಹೇಳ್ಕೊಳ್ತಾ ಇದ್ದೇವೆ. ವಿಶೇಷವಾಗಿ ನಾನು ಸೌಜನ್ಯ ಹೋರಾಟದ ಸಭೆಗಳಲ್ಲಿ, ಸಾರ್ವಜನಿಕ ಸಭೆಗಳಲ್ಲಿ ನಾನು ವಿನಂತಿ ಮಾಡಿಕೊಂಡಿದ್ದೆ ಸರ್ಕಾರಕ್ಕೆ, ದಯವಿಟ್ಟು ನಮ್ಮನ್ನ ಎನ್ಕ್ವೈರಿ ಮಾಡಿ, ತನಿಖೆ ಮಾಡಿ, ನಮ್ಮನ್ನ ಏನಾದ್ರೂ ನಾವು ಸಂಚು ಮಾಡ್ತಾ ಇದೀವಾ ಅಂತೇಳಿ ಮೊದಲು ನಮ್ಮಿಂದ ಶುರು ಆಗಲಿ ಅಂತ ನಾನು ಹೇಳ್ತಾ ಇದ್ದೆ. ಹಿಂಗಾಗಿ SIT ಅವರು ಏನು ನಮ್ಮ ತನಿಖೆಯನ್ನ ನಡೆಸಿದ್ದಾರೆ, ನಡೆಸ್ತಾ ಇದ್ದಾರೆ, ಅದು ನಮ್ಮ ಆಶಯ ಆಗಿತ್ತು, ನಮ್ಮದೇ ಆಶಯ ಅದು. ನಮ್ಮ ತನಿಖೆ ಮಾಡಿ. ಯಾಕಂತ ಹೇಳಿದ್ರೆ ಈ ಸಂಚು ಷಡ್ಯಂತ್ರ ಇವತ್ತು ಬಳಕೆ ಆಗ್ತಾ ಇಲ್ಲ. ಯಾವಾಗ ಯಾವಾಗ ಆ ಧರ್ಮಸ್ಥಳದ ಕೊಲೆಗಡುಕರ ವಿರುದ್ಧ, ಭೂ ಕಬಳಿಕೆ ಮಾಡುವರ ವಿರುದ್ಧ, ಅಕ್ರಮ ಮೀಟರ್ ಬಡ್ಡಿ ದಂಧೆಯ ವಿರುದ್ಧ ಹೋರಾಟ ಮಾಡಬೇಕಾದ್ರೆ ಅಥವಾ ಅವರನ್ನ ಪ್ರಶ್ನೆ ಮಾಡಬೇಕಾದ್ರೆ ಅವರು ಬಳಸ್ತಾ ಇದ್ದಿದ್ದೇನು? ದೇವಸ್ಥಾನದ, ಹಿಂದೂ ದೇವಸ್ಥಾನದ ವಿರುದ್ಧ ಸಂಚು. ಅವರು ಹಿಂದೂ ದೇವಸ್ಥಾನ ಅಂತ ಯಾವತ್ತಿಗೂ ಬರ್ಕೊಂಡಿಲ್ಲ ಅವರು. ಆನ್ ರೆಕಾರ್ಡ್ ಅವ್ರು ಬರ್ಕೊಂಡುದು ಇದು ಜೈನ್ ಇನ್ಸ್ಟಿಟ್ಯೂಟ್.
ಸುಪ್ರೀಂ ಕೋರ್ಟಿಗೆ ಬರೆದು ಕೊಟ್ಟಿದ್ದು it's a Jain institute ಮತ್ತು ಇಲ್ಲಿ ಹಿಂದೂಗಳಿಗೆ ಪೂಜೆ ಮಾಡುವ ಹಕ್ಕು ಇಲ್ಲ ಅನ್ನೋದನ್ನೇ ಬರೆದು ಕೊಟ್ಟಂತವರು. ಅವರ ಮೇಲೆ ಅಪಪ್ರಚಾರ ಬಂದ, ಅಂದ್ರೆ ಏನೋ ಆರೋಪಗಳು ಬಂದಾಗ ಅಪಪ್ರಚಾರ, ಹಿಂದೂ ದೇವಸ್ಥಾನಕ್ಕೆ ಅಪಪ್ರಚಾರ, ಒಳಸಂಚು, ಷಡ್ಯಂತ್ರ. ಅದರ ಸಲುವಾಗಿ ನಾವೇ ಹೇಳ್ಕೊಂಡಿದ್ವಿ ತನಿಖೆ ಮಾಡಿ. 10 ದಿನದಿಂದ ನಿರಂತರವಾಗಿ ನಮ್ಮ ತನಿಖೆನ, 10 ಅಲ್ಲ 15 ದಿನದಿಂದ ಜಯಂತ್ ಅವರು, ನಮ್ಗಿಂತ ಮುಂಚೆ ಜಯಂತ್ ಅವರು, ಅಭಿಷೇಕ್ ಅವರು, ಯೂಟ್ಯೂಬರ್ಸ್ಗಳದ್ದು ನಿರಂತರವಾಗಿ ತನಿಖೆ ನಡೆದಿದೆ. ಏನಾದರೂ ಇಂಚಿಂಚು ಕೂಡ ನಮ್ದು ಜಾಲಾಡಿದ್ದಾರೆ. ನನ್ನ ಮೊಬೈಲು, ಇಮೇಲು, ಪ್ರತಿಯೊಂದು ಕೂಡ, ಪ್ರತಿಯೊಂದು ದಾಖಲೆಗಳು ಇಂಚಿಂಚು ನಮ್ಮ ಯಾರ್ಯಾರು ಹೋರಾಟಗಾರರಿದ್ದೀವಿ, ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಇರಬಹುದು, ಎಲ್ಲರದು ಕೂಡ ಇಂಚಿಂಚು ಜಾಲಾಡಿದ್ದಾರೆ. ಸಂಚು ಏನಾದರೂ ಸಿಕ್ತಾ? ಸಿಕ್ತಾ? ಅದನ್ನ SIT ಅವರು ತಕ್ಷಣ ಹೇಳಕ್ಕಾಗಲ್ಲ. ನಾವು ರಿಕ್ವೆಸ್ಟ್ ಮಾಡ್ಕೊಳ್ಳೋದು ರಾಜ್ಯ ಸರ್ಕಾರಕ್ಕೆ, ದಯವಿಟ್ಟು ಅದನ್ನ ಹೇಳಿ ಏನಾದ್ರೂ ಸಂಚಿದೆ. ಯಾಕೆಂದ್ರೆ 15 ದಿನವರೆಗೆ ಕಂಟಿನ್ಯೂಸ್ ಆಗಿ ತನಿಖೆ ಮಾಡಿದ್ರಲ್ಲ, ಏನಾದ್ರೂ ಸಿಕ್ತಾ? ಇಂಚಿಂಚು ತನಿಖೆ ಮಾಡಿದ್ರು, ಸಂಚು ಏನಾದ್ರೂ ಸಿಕ್ತಾ? ರಾಜ್ಯ ಸರ್ಕಾರ ಅದನ್ನ ಬಹಿರಂಗಗೊಳಿಸಬೇಕು ಅಂತ ನಾನು ವಿನಂತಿ ಮಾಡ್ಕೊಳ್ತಾ ಇದ್ದೇನೆ. ಯಾಕಂತ ಹೇಳಿದ್ರೆ ನಮಗೆ ನಂಬಿಕೆ ಇದೆ ಮಾನ್ಯ ಸಿದ್ದರಾಮಯ್ಯನವರ ಮೇಲೆ ಮತ್ತು ಮಾನ್ಯ ಗೃಹ ಸಚಿವರಾದಂಥ ಜಿ ಪರಮೇಶ್ವರ್ ಅವರು ತುಂಬಾ ಗಟ್ಟಿ ಧ್ವನಿಯಲ್ಲಿ ವಿಧಾನಸಭೆಯ ಅಧಿವೇಶನದಲ್ಲಿ ಹೇಳಿದ್ರು, ಇಲ್ಲಿ ಏನಾದ್ರೂ ಸಂಚು ಇದ್ರೆ ಅಥವಾ ಧರ್ಮಸ್ಥಳದ ಸತ್ಯವನ್ನ ನಾನು ಬಹಿರಂಗ ಮಾಡ್ತೇನೆ ಅಂತ ಹೇಳಿ ಜಿ ಪರಮೇಶ್ವರ್ ಅವರು ಹೇಳಿದ್ರು. ಆ ಮಾತು ಕೇಳಿ ನಮ್ಗೆ ಬಹಳ ಖುಷಿಯಾಗಿತ್ತು. ಈಗ ಸಮಯ ಬಂದಿದೆ, ಬೇಕಾದ್ರೆ ಇನ್ನೂ ತನಿಖೆ ಮಾಡಲಿ, ಮುಗಿದಿದೆ ಮುಗಿದ್ಬಿಡ್ತು ಅಂತ ನಾನು ಹೇಳಲ್ಲ, ನಾನು ಹೇಳಕ್ ಆಗಲ್ಲ. SIT ಅವರು, SIT ಅಧಿಕಾರಿಗಳು ಸರ್ಕಾರಕ್ಕೆ, ಗೃಹ ಸಚಿವಾಲಯಕ್ಕೆ ಒಂದು ವರದಿಯನ್ನು ಕೊಟ್ಟ ಮೇಲೆ ದಯವಿಟ್ಟು ಅದನ್ನ ಸರ್ಕಾರ ಹೇಳಲೇಬೇಕು, ಸಾರ್ವಜನಿಕರ ಗಮನಕ್ಕೆ ತಂದು ಬರಲೇಬೇಕು. ನಾವು ಈಗ ಹೇಳ್ಬಹುದು, ಆದ್ರೆ ನಾವು ಹೇಳಿದ್ದನ್ನು ನೀವು ಹೇಗೆ ನಂಬ್ತೀರಿ ಹೇಳಿ ಅಲ್ವಾ? ನಾವೇ ಬೆನ್ನಿಗೆ ಚಪ್ಪರಿಸ್ಕೊಳಕ್ ಹೋಗಲ್ಲ, ಚಬಾಷ್ ಅಂತ ಹೇಳ್ಕೊಳಕ್ ಆಗಲ್ಲ, ನಾವು ಅದನ್ನ ನಂಬಕ್ಕೂದಕ್ಕೂ ಆಗಲ್ಲ. ಅಧಿಕೃತವಾಗಿ ಸರ್ಕಾರವೇ ಅದನ್ನು ಹೇಳಬೇಕು ಅಂತ ನಾನು ಇಚ್ಛೆ ಪಡ್ತಾ ಇದ್ದೀನಿ. ಇದು ನಮ್ಮ ಅಭಿಪ್ರಾಯ. ಸಂಚು ಹಾಗಿದ್ರೆ ಸಂಚು ನಡೆದೇ ಇಲ್ವಾ? ಸಂಚೆ ಇಲ್ವಾ? ಷಡ್ಯಂತ್ರನೇ ಇಲ್ವಾ? ಖಂಡಿತ ಷಡ್ಯಂತ್ರ ಇದೆ, ಖಂಡಿತ ಸಂಚು ಇದೆ. ಯಾವ ಸಂಚು ಅಂತ ಹೇಳಿದ್ರೆ ಅತ್ಯಾಚಾರಿಗಳನ್ನ ರಕ್ಷಣೆ ಮಾಡುವಂತಹ ದೊಡ್ಡ ಸಂಚು ನಡೆದಿದೆ. ಈಗಲ್ಲ, ನಿರಂತರ 30 ವರ್ಷ 40 ವರ್ಷಗಳಿಂದ ಈ ಸಂಚು ನಡೀತಾನೆ ಬರ್ತಾ ಇದೆ. ಆ ಸಂಚು, ಆ ಒಳಸಂಚು, ಆ ಷಡ್ಯಂತ್ರ ಬಯಲಾಗಬೇಕು, ಬಯಲಾಗಲೇಬೇಕು. ನಮ್ಮ ಆಗ್ರಹ, ನಮ್ಮ ಪ್ರತಿಪಾದನೆ ಇದು. ಈ ಅತ್ಯಾಚಾರಿಗಳನ್ನ ರಕ್ಷಣೆ ಮಾಡುವಂತ ಸಂಚು ಏನಿದೆಯಲ್ಲ ಅದು ಬಹಿರಂಗ ಆಗಬೇಕು. ಅದರಲ್ಲಿ ಎಲ್ಲರೂ ಇದ್ದಾರೆ, ಪ್ರಮುಖವಾಗಿ ರಾಜಕಾರಣಿಗಳು. ವಿಧಾನಸಭೆ ಅಧಿವೇಶನದಲ್ಲಿನೇ ಆರ್ ಅಶೋಕ್ ಅವರು ಹೇಳ್ತಾರೆ, ಓ ಇದು ಏನು ಬುರುಡೆ ಗ್ಯಾಂಗು, ಬುರುಡೆ ಗ್ಯಾಂಗು.
DK Shivakumar ಹೇಳ್ತಾರೆ ಬುರುಡೆ ಗ್ಯಾಂಗು, ಬುರುಡೆ ಗ್ಯಾಂಗು. ಈ ಬುರುಡೆ ಗ್ಯಾಂಗ್ ಅನ್ನೋರಿಗೆ ಒಂದು ಮಾತು ಹೇಳ್ತೇನೆ. ನಾ ಪ್ರಾರಂಭದಲ್ಲಿ ಏನ್ ಹೇಳಿದೆ ಅಂದ್ರೆ, ಇದು ಪಿತೃಪಕ್ಷ. ನಮ್ಮ ಹಿರಿಯರಿಗೆ, ಅನೇಕ ಹಿರಿಯರಿಗೆ, ಅವರ ಆತ್ಮಗಳಿಗೆ ಶಾಂತಿ ಸಿಗಲಿ ಅಂತ ಹೇಳಿ ನಾವು ಲೋಬಾನ ಹಾಕ್ತೀವಿ, ಧೂಪ ಹಾಕ್ತೀವಿ, ಎಡೆ ಇಡ್ತೀವಿ, ಬಾಳ ಇಡ್ತೀವಿ ಅಲ್ವಾ? ಆ ಬುರುಡೆ ಅಂದ್ರೆ ಏನು? ಪಾಪ ನೋವುಂಡು ಜೀವನ ಕಳೆದುಕೊಂಡಂತಹ ಆತ್ಮಗಳು. ಆ ನಂತರ ಬಂಗ್ಲೆಗುಡ್ಡೆಯಲ್ಲಿ ವಿಠಲ್ ಗೌಡರು ಗಮನಕ್ಕೆ ಬಂದು, ಆ ನಂತರ ಅದು SIT ಗಮನಕ್ಕೆ ಬಂದಿದ್ದು ಯಾವಾಗ? ಇದೇ ಪಿತೃಪಕ್ಷದಲ್ಲಿ ಮೊನ್ನೆ. ಪ್ರಕೃತಿ ಕೊಟ್ಟಂತಹ ಸಂದೇಶ ಇದು. ನಮ್ಮ ಹಿರಿಯರು, ಆ ಪಾಪ ನೊಂದಂತಹ ಆತ್ಮಗಳು ಕೊಟ್ಟಂತಹ ಸಂದೇಶ. ಒಂದೇ ದಿನದಲ್ಲಿ 8 ಅವಶೇಷಗಳು, 8 ಬೇರೆ ಬೇರೆ ದೇಹದ ಅವಶೇಷಗಳು, 8, 8, ಇನ್ನೂ ಜಾಸ್ತಿನೂ ಕೂಡ ಹರಡ್ಕೊಂಡಿದೆ ಅಲ್ಲಿ, ಸಿಕ್ಕಾಪಟ್ಟೆ ಹರಡ್ಕೊಂಡಿದೆ ಒಂದೇ ದಿನದಲ್ಲಿ. ಅಂದ್ರೆ ಏನಿದರ ಅರ್ಥ? ಪ್ರಕೃತಿ ಒಂದು ಸಂದೇಶವನ್ನ ಕೊಟ್ಟಿದೆ. ಆ ನೊಂದಂತಹ ಆತ್ಮಗಳು ಪಿತೃಪಕ್ಷದಲ್ಲಿಯೇ ಒಂದು ಸಂದೇಶವನ್ನ ಕೊಟ್ಟಿವೆ. ಏನು ಅಂತ ಹೇಳಿದ್ರೆ, ನಮಗೂ ನ್ಯಾಯ ಕೊಡಿಸಿ, ನ್ಯಾಯಕ್ಕೆ ನಾವು ಹಕ್ಕುದಾರರು, ನಮ್ಮ ಧ್ವನಿಯನ್ನು ಕೂಡ ಕೇಳಿಸ್ಕೊಳ್ಳಿ ಅಂತ ಹೇಳಿ ಆ ನೊಂದಂತಹ ಆತ್ಮಗಳು ಪಿತೃಪಕ್ಷದಲ್ಲಿಯೇ ಒಂದು ಸಂದೇಶವನ್ನ ತನಿಖೆಯ ತಂಡಕ್ಕೆ, ಅಂದ್ರೆ SITಗೆ ಒಂದು ಸಂದೇಶವನ್ನ, ರಾಜ್ಯ ಸರ್ಕಾರಕ್ಕೆ ಒಂದು ಸಂದೇಶವನ್ನ ಕೊಟ್ಟಿವೆ, ನಮಗೂ ನ್ಯಾಯ ಕೊಡಿಸಿ. ಪಿತೃಪಕ್ಷ ಅಂದ್ರೆ ನಾವು ಬಾಡಿಟ್ಟು ಧೂಪ ಲೋಬಾನ ಹಚ್ಚಿ ಆಮೇಲೆ ಬಾಡ್ ತಿಂದು ಸರಾಯಿ ಕುಡಿದು ಅದಷ್ಟೇ ಅಲ್ಲ, ಇದು ನಿಜವಾದ ಪಿತೃಪಕ್ಷ. ಇದನ್ನ ಯಾರು ಬುರುಡೆ ಗ್ಯಾಂಗ್ ಅಂದ್ರೆ ಆರ್ ಅಶೋಕ್ ಅವರು, DK Shivakumar ಅವರು, ಇನ್ನು ಅನೇಕ ಟ್ರೋಲ್ ಪೇಜ್ಗಳಲ್ಲಿ ಕೆಟ್ಟ ಕೆಟ್ಟದಾಗಿ ಬೈದ್ರಲ್ಲ, ದಯವಿಟ್ಟು ಆ ನೊಂದಂತಹ ಆತ್ಮಗಳಿಗೆ ನೀವು ಇನ್ಸಲ್ಟ್ ಮಾಡ್ತಾ ಇದ್ದೀರಿ. ನಮಗ್ ಮಾಡ್ತಾ ಇದ್ದೀರಿ ಗೊತ್ತಿದೆ, ನಾವು ಸಹಿಸ್ಕೋತೀವಿ, ಆದರೆ ನೊಂದಂತಹ ಆತ್ಮಗಳಿಗೆ ಇನ್ಸಲ್ಟ್ ಮಾಡಬೇಡಿ. ಆರ್ ಅಶೋಕ್ ಅವ್ರು ಏನ್ ಹೇಳ್ತಾ ಇದ್ರು? ಹಸಿ ಹಸಿ ಸುಳ್ಳು. ಮೊನ್ನೆ ಒಂದು ಟಿವಿ ಚಾನೆಲ್, ಬಹುಶಃ ಆರ್ ಕನ್ನಡದಲ್ಲಿ ಆರ್ ಅಶೋಕ್ ಅವರು ಹೇಳ್ತಾ ಇದ್ರು, ಹಸಿ ಹಸಿ ಸುಳ್ಳುಗಳನ್ನು ಹೇಳಿದ್ದಾರೆ ಆರ್ ಅಶೋಕ್ ಅವರು. ವಿರೋಧ ಪಕ್ಷದ ನಾಯಕರು, ಸನ್ಮಾನ್ಯ ವಿರೋಧ ಪಕ್ಷದ ನಾಯಕರಾದಂಥ ಆರ್ ಅಶೋಕ್ ಅವರು ಏನು ಸುಳ್ಳು ಹೇಳ್ತಾರೆ ಅಂತ ಹೇಳಿದ್ರೆ, ಅದೇ ಸಂಚು. ಸಂಚು ಇದರಲ್ಲಿ ಅತ್ಯಾಚಾರಿಗಳನ್ನ ಉಳಿಸಿಕೊಳ್ಳುವಂತ ಸಂಚು ಯಾವುದು? ಮೊದಲನೇದಾಗಿ ಆ ಆರ್ kannada ಚಾನೆಲ್ನಲ್ಲಿ ತುಂಬಾ ಚೆನ್ನಾಗಿ ಆ ಆಂಕರ್ ಪ್ರಶ್ನೆ ಮಾಡ್ತಾರೆ. ಪ್ರಶ್ನೆ ಮಾಡಿದಾಗ ಸ್ವತಃ ವೀರೇಂದ್ರ ಹೆಗ್ಗಡೆ ಅವರೇ ನಿಮಗೆ ಕಾಲ್ ಮಾಡಿದ್ರಂತೆ, ಹೌದಾ ಅಂತ ಕೇಳಿದ್, ನೋ ನೆವರ್ ಅಂತ ಹೇಳ್ತಾರೆ. ಆದರೆ ಆ ಪ್ರಭಾವಿ ವ್ಯಕ್ತಿ, ತಾನು ಮಾತನಾಡುವ ಮಂಜುನಾಥ ಅಂತ ಕರೆಸಿಕೊಳ್ಳುವಂತ ವ್ಯಕ್ತಿ, 2013ರಲ್ಲಿ ಹೇಳ್ತಾರೆ ನೋಡಿ, ಸೌಜನ್ಯ ಪ್ರಕರಣ ನಡೆದಾಗ ತಕ್ಷಣವೇ ಗೃಹ ಸಚಿವರಿಗೆ ನಾನು ಫೋನ್ ಮಾಡಿದ್ದೆ, ಫೋನ್ ಮಾಡಿ ನಾನೇ ಅವರಿಗೆ ತಿಳಿಸಿದ್ದೆ, ಇದನ್ನ ಸರಿಯಾಗಿ ತನಿಖೆ ಮಾಡಬೇಕು ಅಂತ ನಾನೇ ಹೇಳಿದ್ದೆ ಅಂತ ಅವ್ರು ಹೇಳ್ತಾರೆ. ಆದರೆ ಆರ್ ಅಶೋಕ್ ಅವರು ಮೊನ್ನೆ ಆರ್ kannada ಚಾನೆಲ್ನಲ್ಲಿ ನೋ ನೆವರ್, ನನಗೆ ಕಾಲೇ ಮಾಡಿಲ್ಲ ಅಂತ ಹೇಳ್ತಾರೆ. ಆ ಏನೋ ಆ ಪ್ರಭಾವಿಗಳು ಹೇಳಿಕೆ ಕೊಟ್ರಲ್ಲ, ಬರೀ ಅಷ್ಟೇ ಹೇಳಿಲ್ಲ ಅವರು, ಆರ್ ಅಶೋಕ್ ಅವರಿಗೆ ಫೋನ್ ಮಾಡಿದ್ದೆ ಅಂತ ಇಷ್ಟೇ ಹೇಳಿಲ್ಲ. ಅದರ ಜೊತೆಗೆ ಅದರ ಹಿಂದೆ ನೀವು ಗಮನಿಸಿ, ಆ ಪೂರ್ತಿ ವಿಡಿಯೋನ ಗಮನಿಸಿ, ಅದರಲ್ಲಿ ಹೇಳಿದ್ದಾರೆ ಈ ತರ ಒಂದು ಇದನ್ನ ಹಿಡ್ಕೊಂಡು, ಏನೋ ಕಲರ್ ಜೆರಾಕ್ಸ್ ಪ್ರಿಂಟ್ಔಟ್ ಹಿಡ್ಕೊಂಡು, ನಮ್ಮ ಮಗು ಅಮೆರಿಕಾದಲ್ಲಿ ಇತ್ತು, ಇಲ್ಲಿ ಇರಲೇ ಇಲ್ಲ, ನಮ್ಮ ಮಗು ಅಮೆರಿಕಾದಲ್ಲಿ ಇತ್ತು ಅಂತ ಹೇಳಿದ್ದಾರೆ. ಹಂಗಿದ್ರೆ ಅದು ಕೂಡ ಸುಳ್ಳೇ ಅಲ್ವಾ? ಇಲ್ಲಿ ಸ್ವತಃ ಆರ್ ಅಶೋಕ್ ಹೇಳ್ತಾ ಇದಾರೆ, ನನಗೆ ಕಾಲೇ ಮಾಡಿಲ್ಲ ಅಂತ ಹೇಳ್ತಾರೆ ಅವರು. ಅಂದ್ರೆ ನಮ್ಮ ಮಗು ಅಮೆರಿಕಾದಲ್ಲಿ ಇತ್ತು ಅಂತ ಹೇಳಿದ್ದು ಕೂಡ ಸುಳ್ಳು ಅಂತ ಸಾರ್ವಜನಿಕರಾಗಿ ನಾವು ಭಾವಿಸ್ಬೇಕಲ್ವಾ? ಯಾಕಂದ್ರೆ ಇಲ್ಲಿ ಆರೋಪ ಇದ್ದಿದ್ದು ಆ ಮಗು ಮೇಲೆ ಇಷ್ಟೇ ಅಲ್ಲ, ಮಗುವಿನ ಅಣ್ಣನ ಮೇಲೇನೂ ಇದೆ, ಆ ಮಗುವಿನ ಅಪ್ಪನ ಮೇಲೇನೂ ಇದೆ, ಅವರ ದೊಡ್ಡಪ್ಪ ಏನು ಬಡ್ಡಿ ಪೂಜ್ಯರು ಅಂತ ಖ್ಯಾತಿ ಎತ್ತಿದ್ದಾರೆ ಅವ್ರ ಮೇಲೂ ಇದೆ. ಎಲ್ಲರೂ ಸೇರೆ ಸೌಜನ್ಯಾಳ ಅತ್ಯಾಚಾರದಲ್ಲಿ ಅವರೆಲ್ಲರೂ ಕೂಡ ಒಂದಿಲ್ಲ ಒಂದು ರೀತಿಯಲ್ಲಿ ಭಾಗಿಯಾಗಿದ್ದಾರೆ ಅನ್ನುವಂಥದ್ದು ಎಲ್ಲರಿಗೂ ಕೂಡ ಗೊತ್ತಿದೆ ಸ್ವಾಮಿ. ಅವರನ್ನ ರಕ್ಷಣೆ ಮಾಡುವುದಿದೆಯಲ್ಲ ಆರ್ ಅಶೋಕ್ ಅಂತ ವಿರೋಧ ಪಕ್ಷದ ನಾಯಕರು, ಅದು ಸಂಚು ನಡೀತಾ ಇರೋದು. ಆ ನಂತರ ಸುರೇಶ್ ಕುಮಾರ್ ಅವರು ಉತ್ತರ ಕೊಡಬೇಕು, ಯಾಕಂದ್ರೆ ಬಹಳ ಪ್ರಜ್ಞಾವಂತರು ಅಂತ ಹೆಸರು ಮಾಡ್ಕೊಂಡವರು ಸುರೇಶ್ ಕುಮಾರ್ ಅವರು ಇರ್ಬೋದು, ಆರ್ ಅಶೋಕ್ ಅವರು ಇರ್ಬೋದು, DK Shivakumar ಅವರು ಇರ್ಬೋದು. ಅರೇ ಯಾವುದು ಮಹೇಶ್ ಶೆಟ್ಟಿ ತಿಮರೋಡಿ ಅವರದು 2 ವರ್ಷದ ಒಂದು ವಿಡಿಯೋ, ಅದು forged morphed video, morphed cut edit paste ಮಾಡಿದಂತ ವಿಡಿಯೋನ ಇಟ್ಕೊಂಡು, ಅಯ್ಯೋ ಮುಖ್ಯಮಂತ್ರಿಗಳಿಗೆ ಹಿಂಗ ಅಂದ್ಬಿಟ್ರು, ಮುಖ್ಯಮಂತ್ರಿಗಳಿಗೆ ಹಂಗ್ ಬಂದ್ಬಿಟ್ರು, ಅರೆಸ್ಟ್ ಮಾಡಿ, ಏನ್ ಮಾಡ್ತಾ ಇದ್ರಿ ಮುಖ್ಯಮಂತ್ರಿಗಳು ವಿಧಾನಸಭೆಯಲ್ಲಿ ಕೇಳಿದವರು. ಇಲ್ಲಿ ಧರ್ಮಸ್ಥಳ ಗ್ರಾಮದ ಪ್ರಭಾವಿ ವ್ಯಕ್ತಿ ಏನೋ ಮಾನ್ಯ ಗೃಹ ಸಚಿವರ ಪದವನ್ನೇ ದುರ್ಬಳಕೆ ಮಾಡ್ಕೊಂಡ್ರಲ್ಲ, ಯಾರಿಗೂ ಏನಿಸ್ತಾ ಇಲ್ವಾ? ಆರ್ ಅಶೋಕ್ ಅವರೇ, ಸ್ವತಃ ನೀವೇ ಗೃಹ ಸಚಿವರಿದ್ದವರು, ನಿಮ್ಮ ಹೆಸರು ಅಷ್ಟೇ ಅಲ್ಲ, ನಿಮ್ಮ ಪದವನ್ನ, ಪದನಾಮವನ್ನ, ಹೋಮ್ ಮಿನಿಸ್ಟರ್ ಅನ್ನುವಂತ ಒಂದು ಅತಿ ಮುಖ್ಯ ಪದನಾಮವನ್ನ ಈ ಏನು ಪ್ರಭಾವಿಗಳು, ನೀವೇನು ಶ್ರೀಗಳು ನಡೆದಾಡುವ ದೇವರು ಅಂತ ನೀವು ಕರಿತೀರಲ್ಲ, ದುರ್ಬಳಕೆ ಮಾಡ್ಕೊಂಡ್ರಲ್ಲ, ಅದ್ರ ಬಗ್ಗೆ ಮಾತಾಡ್ಬೇಕಲ್ವಾ? ಮಾತಾಡ್ಬೇಕಲ್ವಾ? ಯಾಕೆ ಮಾತಾಡ್ತಾ ಇಲ್ಲ? ಒಂದು ಗೃಹ ಸಚಿವ ಹುದ್ದೆಯನ್ನೇ ದುರ್ಬಳಕೆ ಮಾಡಿಕೊಂಡಿದ್ದಾರೆ. ಅದು ಯಾರು? ನಾನು ಮಾತನಾಡುವ ಮಂಜುನಾಥ ಅನ್ನುವಂತ ವ್ಯಕ್ತಿ. ಮಂಜುನಾಥ ರೀ ನಮ್ಮ ದೇವರು, ನಮ್ಮ ದೇವರನ್ನ ಬಳಕೆ ಮಾಡ್ಕೊಳ್ತಾ ಇದ್ದಾರಲ್ರಿ ಅವರು. ನಮ್ಮ ಹಿಂದೂಗಳಿಗೆ ಮತ್ತು ಮಂಜುನಾಥನನ್ನ ನಂಬದವರಿಗೆ ದ್ರೋಹ ಅಲ್ವಾ? ಸಮೀರ್ ಮಾತಾಡಿದ್ದು ಸಾರ್ವಜನಿಕರಿಗೆ ಮಿಸ್ಗೈಡ್ ಮಾಡ್ತಾ ಇದ್ದಾನೆ ಅಂತ ಹೇಳಿ ಮಂಗಳೂರಿನ ಜಿಲ್ಲಾ SP ಅವರು, ಧರ್ಮಸ್ಥಳದ police station SHO, Belthangady circle inspector ಸಾರ್ವಜನಿಕರಿಗೆ ತಪ್ಪು ಮಾಹಿತಿ ಕೊಡ್ತಾ ಇದ್ದಾರೆ ಅಂತೇಳಿ ಸಮೀರ್ ಮೇಲೆ ಸೋಮೋಟೋ ಮಾಡ್ಕೊಂಡ್ರಲ್ಲ, ಯಾಕೆ ಈ ಪ್ರಭಾವಿ ವ್ಯಕ್ತಿಯ ಮೇಲೆ ಸುಳ್ಳು ಹೇಳಿದಂತಹ ಗೃಹ ಸಚಿವರನ್ನೇ ನಾನು ಮಾತಾಡಿದೆ ಅಂತ ಸುಳ್ಳು ಹೇಳಿದಂತಹ ವ್ಯಕ್ತಿಯ ಮೇಲೆ ಯಾಕೆ ಸುಮೋಟೋ ಕೇಸಿಲ್ಲ? ಈ ಪ್ರಶ್ನೆಗೆ ಉತ್ತರ ಕೊಡಬೇಕು. ಹೋರಾಟಗಾರರಿಗೊಂದು ಕಾನೂನು, ಅತ್ಯಾಚಾರಿಗಳಿಗೊಂದು ಕಾನೂನಾ? ಪ್ರಭಾವಿಗಳಿಗೊಂದು ಕಾನೂನು, ಜನಸಾಮಾನ್ಯರಿಗೆ ಯೂಟ್ಯೂಬರ್ ಸಮೀರ್ಗೊಂದು ಕಾನೂನಾ? ಎಷ್ಟು ಯೂಟ್ಯೂಬ್ ಸಮೀರ್ ಒಂದೇ ಅಲ್ಲ, ಎಷ್ಟು ಯೂಟ್ಯೂಬರ್ಗಳ ಮೇಲೆ, ಅಜಯ್ ಅಂಚನ್ ಮೇಲೆ, ಸಂಚಾರಿ ಸ್ಟುಡಿಯೋ ಮೇಲೆ, ಅದೆಷ್ಟು ಯೂಟ್ಯೂಬರ್ಗಳ ಮೇಲೆ ನೀವು ಕೇಸ್ ರಿಜಿಸ್ಟರ್ ಮಾಡಿದ್ರಿ? ಅಂದ್ರೆ ಪ್ರಶ್ನೆ ಮಾಡತಕ್ಕಂತಹ ಯೂಟ್ಯೂಬರ್ ಮೇಲೆ ಇಮಿಡಿಯೇಟ್ ಆಗಿ ಕೇಸ್ ರಿಜಿಸ್ಟರ್ ಮಾಡಿಬಿಡುದು. ಆದ್ರೆ ಈ ವ್ಯಕ್ತಿ ನಕಲಿ ದೇವಮಾನವ 420 ಗೃಹ ಸಚಿವರ ಪದನಾಮವನ್ನೇ ದುರ್ಬಳಕೆ ಮಾಡ್ಕೊಂಡ್ಬಿಟ್ನಲ್ಲ, ಅವನ ಮೇಲೆ, ಆ ವ್ಯಕ್ತಿಯ ಮೇಲೆ ಯಾಕೆ ಕೇಸಿಲ್ಲ ಅನ್ನೋದನ್ನ ನಾನು ಕೇಳ್ತಾ ಇದ್ದೇನೆ. ಇದು ಒಳಸಂಚು. ಅತ್ಯಾಚಾರಿಗಳನ್ನ ರಕ್ಷಣೆ ಮಾಡ್ತಾ ಇರುವುದೇ ಒಂದು ದೊಡ್ಡ ಒಳಸಂಚು. ಇತ್ತೀಚೆಗೆ ನೋಡಿದೇವಲ್ಲ, ಯಾವನೋ ಕುಡುಕ ಸುಮಂತ್ ಅಂತ ಹೇಳಿ ನನ್ನ ಆಡಿಯೋ ಕೇಳಿದೆ ಒಂದಿಷ್ಟು 4 ಜನ ಯೂಟ್ಯೂಬರ್ನ ಕೊಂದು ಹಾಕ್ಬೇಕಂತೆ. ಇದು ಗೊತ್ತಿರುವುದೇ ನಮಗೆ, ಅದನ್ನ ಅವನು ರಿವೀಲ್ ಮಾಡಿದಾನೆ, ಇದು ನಮಗೆಲ್ಲ ಗೊತ್ತಿದೆ. ಅಲ್ಲಿ ಗಲಾಟೆ ಮಾಡಬೇಕು, ಹೊಡೆದಾಟ ಆಗಬೇಕು, ನಮ್ಮನ್ನು ಪ್ರವೋಕ್ ಮಾಡಬೇಕು, ನಾವು ಒಂದು ಮಹೇಶ್ ಶೆಟ್ಟರು ಹುಡುಗರು ಕೂಡ ಹೊಡಿಬೇಕು, ರಕ್ತಪಾತ ಆಗಬೇಕು, SIT ನಿಲ್ಬೇಕು. ಇದು ಒಳಸಂಚು. ಇದರ ತನಿಖೆ ಆಗಬೇಕು, ಆಗಲೇಬೇಕು. ಬುರುಡೆ ಗ್ಯಾಂಗ್ ಅಂತೆ, ಯಾವ್ಯಾರು ಬುರುಡೆ ಗ್ಯಾಂಗ್ ಅಂದಿದ್ದಾರೆ ಅವರೆಲ್ಲರ ತನಿಖೆ ಆಗುವವರೆಗೆ ನಾನು ಸುಮ್ಮನೆ ಕೂತ್ಕೊಳ್ಳಲ್ಲ. ಈಗಾಗಲೇ ಹೈಕೋರ್ಟಿನ ಮೆಟ್ಟಲೇರಿದೆ, ಸುಪ್ರೀಂ ಕೋರ್ಟಿನ ಮೆಟ್ಟಲು ಕೂಡ ಏರಾಗಿದೆ. ನಾವು ಯಾರನ್ನು ಕೂಡ ಸುಮ್ಮನೆ ಬಿಟ್ಕೊಳ್ಳಲ್ಲ, ಇದು ಗೊತ್ತಿರಲಿ. ಒಳಸಂಚು ಬಯಲಾಗಲೇಬೇಕು. ನಾನು ಮಾನ್ಯ ಗೃಹ ಸಚಿವರಿಗೆ ವಿನಂತಿ ಮಾಡ್ಕೋತಾ ಇದ್ದೇನೆ, ಈ ಅತ್ಯಾಚಾರಿಗಳನ್ನ ರಕ್ಷಣೆ ಮಾಡೋದಕ್ಕೆ ಏನೇನು ಒಳಸಂಚು ಬಂತು ಅದೆಲ್ಲವೂ ಕೂಡ ಬಯಲಾಗಬೇಕು. ಇಲ್ಲ ಅಂತ ಹೇಳಿದ್ರೆ ಬರೀ ಒಂದ್ ಸೈಡ್ ಬುರುಡೆ ಗ್ಯಾಂಗ್ ಅಂತ ಹೇಳಿದ್ರು ನಾವು ಅನ್ಸ್ಕೊಂಡ್ವಿ. ಯಾಕಂತ ಹೇಳಿದ್ರೆ ನಮಗಾಗ್ತಾ ಇರುವಂತಹ ಅಪಮಾನ, ಅವಳಿಗೆ ಏನಾಗಿದೆಯಲ್ಲ, ಆನಂತರ ಅನೇಕ ಜನರಿಗೆ ಅತ್ಯಾಚಾರ ಆಗಿ ಕೊಲೆಯಾಗಿ ಸತ್ತು ಹೋಗಿದಾರಲ್ಲ, ಅವ್ರಿಗೆ ಆದಂತಹ ನೋವು ಅವಮಾನದ ಮುಂದೆ ನಮ್ಮದು ಏನೂ ಇಲ್ಲ ಅನ್ನೋ ಒಂದೇ ಒಂದು ಕಾರಣಕ್ಕೆ ನಾವು ಸುಮ್ಮನೆ ಇದ್ದಿದ್ದೀವಿ. ಆದರೆ ಈ ಒಳಸಂಚು ಚಿನ್ನಯ್ಯನ ಬಗ್ಗೆ ಬರ್ತದೆ ಈಗ. ಹಾಗಿದ್ರೆ ಈಗ ಬಂಗ್ಲೆಗುಡ್ಡೆಯಲ್ಲಿ ಸಿಗ್ತಾ ಇದೆಯಲ್ಲ ಚಿನ್ನಯ್ಯ, ಯಾಕೆ ತೋರಿಸ್ಲಿಲ್ಲ? ಅದರಲ್ಲಿನೂ ಕೂಡ ಒಂದು ಒಳಸಂಚು ನಡೀತು. ನೇರವಾಗಿ ನನ್ನ ಕಿವಿಗೆ ಬಿದ್ದಿದ್ದು ನಾನು ಹೇಳ್ತಾ ಇದ್ದೇನೆ, ನೇರವಾಗಿ ನನ್ನ ಕಿವಿಗೆ ಬಿದ್ದಿದ್ದು. ಯಾವಾಗ ಇವನು ಚಿನ್ನಯ್ಯ ವ್ಯತಿರಿಕ್ತ ಹೇಳಿಕೆಯನ್ನು ಕೊಟ್ಟ, ನನಗೆ ಗೊತ್ತೇ ಇಲ್ಲ, ಆವಾಗ ಚಿನ್ನಯ್ಯನ ಸ್ವಂತ ಒಡ ಹುಟ್ಟಿದ ಅಕ್ಕನ ನನಗೆ ಫೋನ್ ಮಾಡಿ, ಸರ್ ನನಗೆ ರಾಕೇಶ್ ಶೆಟ್ಟಿ ಫೋನ್ ಮಾಡಿದ್ದ, ಹೆದರಿಕೆ ಹಾಕ್ತಾ ಇದ್ದಾನೆ, ಅಥವಾ ಇನ್ನೇನಾದ್ರೂ ಬೇಕಾ, ಎರಡೂ ಕೇಳಿದಾನೆ, ಏನಾದ್ರೂ ಬೇಕಾ ಸರ್, ನನ್ನ ಮಣ್ಣನಿಗೆ SITಗೆ ಹ್ಯಾಂಡ್ ಓವರ್ ಮಾಡಬಾರ್ದು. ಯಾಕಮ್ಮ ಮಾಡಬಾರ್ದು? ಇಲ್ಲ ಸರ್, ಅವನಿಗೆ ಎಲ್ಲಾ ಗೊತ್ತಿದೆ. ನಮ್ಮ ತಮ್ಮನಿಗೆ, ಅಣ್ಣಲ್ಲ ಅವನಿಗೆ ತಮ್ಮ ಆಗಬೇಕು ಚಿನ್ನಯ್ಯ, ಅವಳಿಗೆ, ನನ್ನ ತಮ್ಮನಿಗೆ ಎಲ್ಲಾ ಪ್ರತಿಯೊಂದು ಗೊತ್ತಿದೆ, ಅವನನ್ನ ಅರೆಸ್ಟ್ ಮಾಡಿದ್ರೆ ವಾಪಸ್ ಬರಲ್ಲ ಸರ್, ದಯವಿಟ್ಟು ಅವನ್ನ ಏನೋ ಹ್ಯಾಂಡ್ ಓವರ್ ಮಾಡಬೇಕು ಹೋಗಬೇಡಿ SIT ಅವ್ರಿಗೆ, ನಾನು ಕೇಳ್ಕೊತೀನಿ, ಅವನಿಗೆ SITಗೆ ಹ್ಯಾಂಡ್ ಓವರ್ ಮಾಡಬಾರ್ದು. ಒಳಸಂಚು ನಡೆಸಿದವ್ರು ಯಾರು? ರಾಕೇಶ್ ಶೆಟ್ಟಿ ಹೆಸರು ಯಾಕೆ ಹೇಳಿದ್ಲ ಅವಳು? ಅವ್ರ ತನಿಖೆ ಯಾಕಿಲ್ಲ? ಆಗ್ಬೇಕೋ ಬೇಡ? ನಾವೆಲ್ಲ ಅನ್ಸ್ಕೊಂಡು ಅನ್ಸ್ಕೊಂಡು ನ್ಯಾಯ ಸಿಗುತ್ತೆ ನ್ಯಾಯ ಸಿಗುತ್ತೆ ಸುಮ್ಮನೆ ಇದ್ದೀವಿ. ಆರ್ ಅಶೋಕ್ ಅವರು ಇನ್ನೊಂದು ಹೇಳ್ತಾರೆ, ಹಸಿ ಹಸಿ ಸುಳ್ಳು. ಏನಂತೆ ಸೌಜನ್ಯ ಕೇಸಲ್ಲಿ? ಆರ್ ಅಶೋಕ್ ಅವರೇ ಸ್ವಲ್ಪ ಕೇಳಿಸ್ಕೊಳ್ಳಿ. ಆರ್ ಅಶೋಕು, ಮೂರು ಅಶೋಕು ಅವ್ರು, ಆರ್ ಅಶೋಕ್ ಅವ್ರು ಹೇಳ್ತಾರೆ, ನನಗನ್ಸಿದ ಮಟ್ಟಿಗೆ ಆರ್ ಅಶೋಕ್ ಅವ್ರಿಗೆ ರಾತ್ರಿ ಶಾಲೆಗೆ ಕಳಿಸ್ಬೇಕು, ಅವ್ರು ಓದಾಕ್ ಬರಕ್ ಬರಲ್ಲ ಅಂತ ಕಾಣತ್ತೆ. ಆರ್ ಅಶೋಕ್ ಅವ್ರಿಗೆ ರಾತ್ರಿ ಶಾಲೆಗೆ ಕಳಿಸಿ ಅವ್ರಿಗೆ ಸ್ವಲ್ಪ ಅಕ್ಷರ ಜ್ಞಾನ ಕೊಡಬೇಕು. ಅವ್ರು ಹೇಳ್ತಾರೆ, ಆರ್ ಅಶೋಕ್ ಅವರು ಮೊನ್ನೆ ಆರ್ kannada ಚಾನೆಲ್ನಲ್ಲಿ ಏನಂತ ಹೇಳಿದ್ರೆ, ಯಾವುದೇ ಅಂದ್ರೆ ಸಾಕ್ಷಿ ಆಧಾರದ ಕೊರತೆಯಿಂದ ಸಂತೋಷ್ ರಾವ್ ರಿಲೀಸ್ ಆದಂತೆ, ಸಾಕ್ಷಿ ಆಧಾರಗಳ ಕೊರತೆಯಿಂದ. ಆರ್ ಅಶೋಕ್ ಅವರೇ ಸ್ವಲ್ಪ ದಯವಿಟ್ಟು ಹೋಮ್ವರ್ಕ್ ಮಾಡ್ಕೊಂಡು ಬನ್ನಿ. ಯಾವ್ದಾದ್ರು ಟಿವಿ ಚಾನೆಲ್ಗೆ ಹೋಗ್ಬೇಕಾದ್ರೆ, ಅಧಿವೇಶನಕ್ಕೆ ಹೋಗ್ಬೇಕಾದ್ರೆ ಸ್ವಲ್ಪ ಹೋಮ್ವರ್ಕ್ ಮಾಡ್ಕೋಬೇಕಂದ್ರೆ, ಯಾಕಂದ್ರೆ ನೀವು ಬಹಳ ದೊಡ್ಡ ಪದವಿಯಲ್ಲಿದ್ದೀರಿ. ಇದು order copy in the court of the additional city civil and session judge, POCSO ಕೇಸಲ್ಲಿ ಕೋರ್ಟಲ್ಲಿ ಆದಂತಹ ಆದೇಶ ಪ್ರತಿ ಇದು. ಆರ್ ಅಶೋಕ್ ಅವರಿಗೆ ಇದನ್ನು ಸಮರ್ಪಣೆ ಮಾಡ್ತಾ ಇದ್ದೀನಿ. ಏನಿದೆ ಪ್ಯಾರಾ ನಂಬರ್